ಸ್ನೇಹಿತರೆ ನಮಸ್ಕಾರ, ನಿಮಗೆಲ್ಲರಿಗೂ ನಮ್ಮ ನೋವಾ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನು ನಾವು 2014ರಿಂದ ಹಿಡಿದು 2024ರವರೆಗೆ ನಡೆದಿರುವಂಥ TT ಎಲ್ಲ ಪ್ರಶ್ನೆ ಪತ್ರಗಳನ್ನ ಬಿಡಿಸ್ತಾ ಹೋಗ್ತಾ ಇದ್ವು. ಅದರಲ್ಲಿ ಹಿಂದೂ 2019ಕ್ಕೆ ಸಂಬಂಧಿಸಿದಂತೆ ಪತ್ರಿಕೆ 2ರಲ್ಲಿನ ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ನೋಡಿ, ಈ ಸರಣಿ ಮಾಡ್ತಿರುವಂಥ ಉದ್ದೇಶ ಇಷ್ಟೇ, ಜಸ್ಟ್ ನಿಮಗೆ ಕ್ವಿಕ್ಕಾಗಿ ರಿವಿಷನ್ ಆಗಲಿ ಅಂತ. ಸೊ ನಮಗೆ ಈಗ ಸಮಯ ತುಂಬ ಕಡಿಮೆ ಇದೆ. ಸೊ ಅದಕ್ಕೆ ಸಂಬಂಧಿಸಿ ನಾವು ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಪ್ರಶ್ನೆಗಳನ್ನ ಸರಿಸುಮಾರು ನಮಗೆ ವಿಜ್ಞಾನದಲ್ಲಿ ಏನು ಸಮಾಜ ವಿಜ್ಞಾನದಲ್ಲಿ ನಮಗೆ ಒಟ್ಟಾಗಿ 60 ಪ್ರಶ್ನೆಗಳು ಬರ್ತವೆ. ಸೊ ಆದರೆ ಈ ಒಂದು ಏನು PDF ಅಲ್ಲಿ ಸುಮಾರು ಒಂದು 2-3 ಪ್ರಶ್ನೆ ಮಿಸ್ ಆಗಿದೆ. ಆದರೂ ಸಹ ನಾವು ಅದನ್ನ 60 ಪ್ರಶ್ನೆ ಅಂತಲೇ ಕನ್ಸಿಡರ್ ಮಾಡಿದೆ. ಸರಿ ಸುಮಾರು ನಾನು ಅದರಲ್ಲಿ ಕನಿಷ್ಠ ಪಕ್ಷ ಒಂದು 20 ನಿಮಿಷದ ಒಳಗಡೆ ಬಿಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ತೇನೆ. ಎಸ್, ನಾವು ಒಟ್ಟಾಗಿ ಈ ಒಂದು PDF ಅನ್ನು, ಸೊ ಈ ಒಂದು PDF ಅಲ್ಲಿರುವಂಥ ಪ್ರಶ್ನೆಗಳನ್ನ ಎಷ್ಟು ಸಮಯದಲ್ಲಿ ಬಿಡಿಸಿದ್ದೀವಿ ಅನ್ನೋದನ್ನ ನಾನಿಲ್ಲಿ ನಿಮಗೆ ತೋರಿಸ್ತಾ ಹೋಗಿದ್ದೀವಿ. ನೋಡಿ, ನೀವು ನೋಡ್ಬೋದು. ಸೊ ನೋಡಿ, ಈ ಸಮಯದಲ್ಲಿ ನಾವು ಇದನ್ನ ಮುಗಿಸ್ತಾ ಹೋಗಿದ್ದೀವಿ. ಎಸ್, ಇದಕ್ಕೆ ಸಂಬಂಧಿಸಿ ಈಗ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ನೋಡಿ, ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಮತ್ತು ಅದು ಲಾಸ್ಟ್ ಟೈಮಲ್ಲಿ ಒಬ್ಬರು ಕೇಳಿದ್ರು, ಸರ್ ನಾವು ಮಾಡ್ತಾ ಇರುವಂಥ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಮಗೆ ಅಲ್ಲಿ ಟಿಕ್ ಮಾಡಿದ್ರು ತುಂಬ ಕನ್ಫ್ಯೂಷನ್ಸ್ ಆಗ್ತಾ ಇದೆ ಅಂತ. ಸೊ ನಾನು ಈಗಾಗಲೇ ಇದೆಲ್ಲ ಆನ್ಸರ್ಸ್ ಸಹ ಟಿಕ್ ಮಾಡಿದ್ದೀನಿ. ಸೊ ನಿಮಗೆ ಮೊದಲನೇ ಪ್ರಶ್ನೆ ನೋಡ್ತಾ ಹೋಗೋಣ. ನನಗೆ ಒಡೆದ ಒಡೆತಗಳು ಭಾರತದಲ್ಲಿ ಬ್ರಿಟಿಷ್ ಆಡಳಿತದ ಶವಪಟ್ಟಿಗೆಯ ಕೊನೆಯ ಮೊಳೆಗಳಾಗಲಿವೆ, ತಮ್ಮ ಸಾವಿಗೆ ಮುನ್ನ ಈಗೆಂದು ಘೋಷಿಸಿದವರು ಯಾರು ಅಂತ ಇದೆ. ಸೊ ಲಾಲಾ ಲಜಪತ್ ರಾಯರು ಇದನ್ನ ಘೋಷಿಸ್ತಾ ಹೋಗ್ತಾರೆ. ಎಸ್, ಮುಂದಿನ ಪ್ರಶ್ನೆ, ಸ್ವತಂತ್ರ ನಂತರ ಭಾರತ ಸರ್ಕಾರಕ್ಕೆ ಹರಸಾಹಸವಾದದ್ದು ಏನಂತ ಕೇಳಿದರೆ, ಸ್ವತಂತ್ರ ಪಡೆದ ನಂತರ ದೇಶೀಯ ಸಂಸ್ಥಾನಗಳ ವಿಲೀಕರಣ ಮಾಡುವಂಥದ್ದು ತುಂಬ ಹರಸಾಹಸದ ಕೆಲಸ ಆಗ್ತಾ ಹೋಯಿತು, ತುಂಬ ಕಷ್ಟದ ಕೆಲಸ ಆಗ್ತಾ ಹೋಯಿತು. ಎಸ್, ಮುಂದಿನ ಪ್ರಶ್ನೆ, ದುರ್ಗೇಶ್ ನಂದಿನಿ ಇದು ಇವರ ಪ್ರಥಮ ಕಾದಂಬರಿಯಾಗಿದೆ ಅಂತ ಕೊಟ್ಟಿದ್ದಾರೆ. ದುರ್ಗೇಶ್ ನಂದಿನಿ ಅಂತದ್ದು ಬಂಕಿಂ ಚಂದ್ರ ಚಟ್ಟೋಪಾಧ್ಯಾಯರವರ ಪ್ರಥಮ ಕಾದಂಬರಿ ಆಗಿದೆ. ಎಸ್, ಇನ್ನು ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, 1857ರ ಜೂನ್ನಲ್ಲಿ ಬ್ರಿಟಿಷ್ ವಿರುದ್ಧ ಲಕ್ನೋದಿಂದ ದಂಗೆ ಎದ್ದವರು ಯಾರು ಅಂತ ಕೇಳಿದ್ದಾರೆ. ಲಕ್ನೋದಿಂದ ದಂಗೆ ಎದ್ದವರು ಬೇಗಂ ಹಜ್ರತ್ ಮಹಲ್ ರವರು. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಹಿಂದೂಸ್ತಾನದ ಪ್ರಥಮ ನಕ್ಷೆ ನೀಡಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಹಿಂದೂಸ್ತಾನದ ಪ್ರಥಮ ನಕ್ಷೆ ಕೊಟ್ಟಂಥವರು ಜೇಮ್ಸ್ ರೆನಲ್ ರವರು. ಸೊ ನಾನೀಗ ಆಪ್ಷನ್ಸ್ ಬೇರೆ ಆಪ್ಷನ್ಸ್ ಎಲ್ಲ ಯಾಕೆ ನಾನು ಓದ್ತಾ ಇಲ್ಲ ಅಂತಂದರೆ, ಸೊ ಇದು ನಿಮಗೆ ನೇರವಾಗಿ ಆನ್ಸರ್ ಕೊಡ್ತಾ ಹೋಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ತರುಣ ಬಂಗಾಳ ಚಳವಳಿಯ ಹರಿಕಾರ ಯಾರು ಅಂತ ಕೇಳಿದರೆ, ತರುಣ ಬಂಗಾಳ ಚಳವಳಿಯ ಹರಿಕಾರ ಹೆನ್ರಿ ಲೂಯಿಸ್ ವಿವಿಯನ್ ಡೆರೋಜಿಯೋ ಅಂತ ಕರಿತಾ ಹೋಗ್ತೀವಿ ಇವರನ್ನ. ಸೊ ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ದೆಹಲಿ ಸುಲ್ತಾನರ ಕಾಲದ ಬೃಹತ್ ಉದ್ಯಮ ಏನಾಗಿತ್ತು ಅಂತ ಕೇಳಿದರೆ, ಸೊ ನೇಯ್ಗೆ ಎನ್ನುವಂಥದ್ದು ದೆಹಲಿ ಸುಲ್ತಾನರ ಕಾಲದ ಬೃಹತ್ ಉದ್ಯಮ, ಇದು ರಿಪೀಟೆಡ್ ಕ್ವಶನ್. ಎಸ್, ಇನ್ನು ಮುಂದಿನ ಪ್ರಶ್ನೆ, ಸರಿಯಾದ ಕ್ರಮದಲ್ಲಿ ರಜಪೂತ ರಾಜ್ಯಗಳ ರಾಜಧಾನಿ ಯಾವುದಾಗಿದೆ ಅಂತ ಕೇಳಿದರೆ, ಸೊ ಇದನ್ನು ನೀವು ಈ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋದ್ರೆ, ಸೊ ಈ ಆಪ್ಷನ್ಸನ್ನು ನಾನು ಸ್ವಲ್ಪ ಏನು ತುಂಬ ಮಿನಿಮೈಸ್ ಮಾಡಿದೆ, ನೀವು ನೋಡ್ತಾ ಹೋಗ್ಬೋದಾದರೆ, ಸೊ ಇದರಲ್ಲಿ ಸರಿಯಾದ ಕ್ರಮ ಯಾವುದಾಗ್ತಾ ಹೋಗುತ್ತೆ ಅಂದರೆ, ಸೊ ಮೊದಲಿಗೆ ಗಹಡ್ವಾಲರು ಕನೋಜದಿಂದ ಆಳ್ವಿಕೆ ಮಾಡ್ತಾ ಹೋಗ್ತಾರೆ, ಗುರ್ಜರ ಪ್ರತಿಹಾರರು ಬುಂದೇಲ್ಖಂಡ, ಚಾಂದೇಲರು ವಾರಣಾಸಿ, ಚೌಹಾಣರು ಅಜ್ಮೀರ್ ಎನ್ನುವಂಥದ್ರಿಂದ ಆಳ್ವಿಕೆ ಮಾಡ್ತಾ ಹೋಗ್ತಾರೆ. ಸೊ ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಹಾಕ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಅಲ್ಲಾವುದ್ದೀನ್ ಖಿಲ್ಜಿಯ ಸಹನ್ ಇ ಮಂಡಿ ಎಂಬ ಉನ್ನತ ಅಧಿಕಾರಿಯನ್ನ ಇದೊಂದನ್ನು ನಿಯಂತ್ರಿಸಲು ನೇಮಿಸಿದನು ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದ ಯಾವುದಾಗ್ತಾ ಹೋಗುತ್ತೆ, ಸಹನ್ ಇ ಮಂಡಿ ಅನ್ನುವಂಥ ಉನ್ನತ ಅಧಿಕಾರಿಯನ್ನು ನಿಯಂತ್ರಿಸಿದ್ದು ಮಾರುಕಟ್ಟೆಗಳನ್ನು ನೋಡಿಕೊಳ್ಳೋದಕ್ಕೆ. ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಪಟ್ಟದಕಲ್ಲಿನಲ್ಲಿರುವ ದೇವಾಲಯಗಳಲ್ಲಿ ಅತಿ ಪ್ರಮುಖವಾದ ದೇವಾಲಯ ಅಂತ ಕೇಳಿದರೆ ಪಟ್ಟದಕಲ್ಲಿನಲ್ಲಿರುವಂಥ ದೇವಾಲಯ ಅತಿ ಪ್ರಮುಖವಾಗಿರುವಂಥದ್ದು ವಿರೂಪಾಕ್ಷ ದೇವಾಲಯ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ವಾತಾಪಿಕೊಂಡ ಎಂಬ ಬಿರುದನ್ನು ಪಡೆದುಕೊಂಡವರು ಯಾರಂತ ಕೊಟ್ಟಿದ್ದಾರೆ? ವಾತಾಪಿಕೊಂಡ ಎಂಬ ಬಿರುದು ಪಡೆದಿರುವವನು ಒಂದನೇ ನರಸಿಂಹವರ್ಮ. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಎರಡನೇ ಬೌದ್ಧ ಸಮಾವೇಶವು ನಡೆದಿದ್ದು ಎಲ್ಲಿ ಅಂತ ಕೇಳಿದರೆ ಎರಡನೇ ಬೌದ್ಧ ಸಮಾವೇಶವನ್ನು ನಡೆದಿದ್ದು ವೈಶಾಲಿಯಲ್ಲಿ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಗುಪ್ತರ ವಂಶದ ಸ್ಥಾಪಕರು ಯಾರಂತ ಕೇಳಿದರೆ ಸೊ ಗುಪ್ತರ ವಂಶದ ಸ್ಥಾಪಕ ಶ್ರೀಗುಪ್ತ. ಸೊ ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಇವರಲ್ಲಿ ಒಬ್ಬರ ಆಡಳಿತದಲ್ಲಿ ಸಹಕರಿಸಲು ಅಷ್ಟಪ್ರಧಾನರೆಂಬುವರು ಇದ್ದದ್ದು ಅಂತ ಕೇಳಿದರೆ ಸೊ ಯಾರಿಗೆ ಸಹಕರಿಸೋದಕ್ಕೆ ಅಷ್ಟಪ್ರಧಾನರು ಎನ್ನುವಂಥ ಯಾರೊಬ್ಬರ ಆಸ್ಥಾನದಲ್ಲಿದ್ದರು? ಶಿವಾಜಿಯ ಆಸ್ಥಾನದಲ್ಲಿದ್ದರು. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಗಂಗೈಕೊಂಡ ಚೋಳಪುರಂ ಎಂಬ ಹೆಸರಿನ ಹೊಸ ರಾಜಧಾನಿಯ ನಿರ್ಮಾಣ ಮಾಡಿದಂಥವ್ರು ನಿರ್ಮಾತೃ ಯಾರಂತ ಕೇಳಿದರೆ ಸೊ ಇದಕ್ಕೆ ಸಂಬಂಧಿಸಿದಂತೆ ಒಂದನೇ ರಾಜೇಂದ್ರ ಎನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಬುಕ್ಕರಾಯನು ಈ ದೇಶದ ರಾಜನಿಗೆ ರಾಯಭಾರಿಯನ್ನು ಕಳಿಸಿಕೊಟ್ಟನು ಅಂತ ಇದೆ. ಸೊ ಬುಕ್ಕರಾಯನು ಸೊ ನಮಗೆ ಯಾರಿಗೆ ಕಳಿಸ್ಕೊಡ್ತಾ ಹೋಗ್ತಾರೆ? ಚೀನಾದ ರಾಜನಿಗೆ. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಅಕ್ಬರ್ ನಾಮವನ್ನು ಆಂಗ್ಲ ಭಾಷೆಗೆ ಭಾಷಾಂತರಿಸಿದವರು ಯಾರಂತ ಕೇಳಿದರೆ ಅಕ್ಬರ್ ನಾಮವನ್ನು ಹೆನ್ರಿ ಬೆವಿರಿಡ್ಸ್ ಅವರು ಭಾಷಾಂತರ ಮಾಡ್ತಾ ಹೋಗ್ತಾರೆ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಈ ಕೆಳಗಿನವರುಗಳಲ್ಲಿ ಒಬ್ಬರು ಕಲ್ಕತ್ತಾದ ಆಲಿಫೋರ್ ಮೃಗಾಲಯವನ್ನು ವ್ಯವಸ್ಥೆಗೊಳಿಸಿದ್ರು ಅಂತ ಇದೆ. ಒಬ್ಬರು ಯಾರಾಗ್ತಾರೆ? ಕಲ್ಕತ್ತಾದ ಆಲಿಪೋರ್ ಮೃಗಾಲಯವನ್ನು ವ್ಯವಸ್ಥೆಗೊಳಿಸಿದವರು ಫ್ರಾನ್ಸಿಸ್ ಬುಟಾನನ್ ರವರು. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಸಿಮ್ಲಾ ಅಥವಾ ಶಿಮ್ಲಾ ಒಂದು ಬೇಸಿಗೆ ಧಾಮವಾಗಿ ಈ ಯುದ್ಧದ ಸಮಯದಲ್ಲಿ ಗುರುತಿಸಲ್ಪಟ್ಟಿತ್ತು ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದ ಯಾವ್ದಾಗ್ತಾ ಹೋಗುತ್ತೆ? ಗೂರ್ಖಾ ಯುದ್ಧದಲ್ಲಿ ಗುರುತಿಸಲ್ಪಡ್ತಾ ಹೋಗುತ್ತೆ. ಆಪ್ಷನ್ 4ಕ್ಕೆ ಸರಿಯಾದ ಉತ್ತರ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಅಜೈವಿಕ ಪರಿಸರದ ಘಟಕಾಂಶವು ಯಾವುದು ಅಂತ ಕೇಳಿದರೆ ಅಜೈವಿಕ ಘಟಕದ ಏನು ಘಟಕಾಂಶ ಯಾವ್ದಾಗ್ತಾ ಹೋಗುತ್ತೆ? ಭೂಮಿ ಎನ್ನುವಂಥದ್ದು. ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಜನಸಂಖ್ಯಾ ಬೆಳವಣಿಗೆಗೆ ಮುಖ್ಯವಾದ 3 ಅಂಶಗಳು ಯಾವ್ಯಾವ ಅಂತ ಕೇಳಿದರೆ ಜನಸಂಖ್ಯಾ ಬೆಳವಣಿಗೆಗೆ ಮುಖ್ಯವಾದ 3 ಅಂಶಗಳು ಯಾವಾಗ್ತಾ ಹೋಗ್ತವೆ ಅಂತಂದರೆ ಜನನ, ಮರಣ ಮತ್ತು ವಲಸೆ ಆಗ್ತಾ ಹೋಗ್ತವೆ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಸೂರ್ಯ ಉದಯಿಸುವ ಕೈಗಾರಿಕೆ ಎಂದು ಕರೆಯಲ್ಪಡುವ ಕೈಗಾರಿಕೆ ಯಾವುದು ಅಂತ ಕೇಳಿದರೆ ಸೊ ಇದು ಯಾವ್ದಾಗ್ತಾ ಹೋಗುತ್ತೆ? ಮಾಹಿತಿ ತಂತ್ರಜ್ಞಾನ, ಇನ್ಫಾರ್ಮೇಷನ್ ಟೆಕ್ನಾಲಜಿ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ರೇಡಿಯೋ ತರಂಗಗಳನ್ನು ಭೂಮಿಗೆ ಹಿಂದಿರುಗಿ ವರ್ಗಾಯಿಸುವ ಪದರ ಯಾವುದು ಅಂತ ಕೇಳಿದರೆ ಸೊ ಇದಕ್ಕೆ ಸಂಬಂಧಿಸಿದಂತೆ ಉತ್ತರ ಯಾವ್ದಾಗ್ತಾ ಹೋಗುತ್ತೆ? ಮಧ್ಯಂತರ ಮಂಡಲ ಎನ್ನುವಂಥದ್ದು ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ನ ಮುಂದಿನ ಪ್ರಶ್ನೆ, ಅಣಬೆ ಬಂಡೆಗಳು ಕಂಡುಬರುವುದು ಎಲ್ಲಿ ಅಂತ ಕೇಳಿದರೆ ಸೊ ಅಣಬೆ ಬಂಡೆಗಳು ಕಂಡುಬರುವಂಥದ್ದು ಸಾಮಾನ್ಯವಾಗಿ ಮರುಭೂಮಿಗಳಲ್ಲಿ ಅಂತ ಆಗ್ತಾ ಹೋಗುತ್ತೆ. ನೋಡಿ, ಈ ಪ್ರಶ್ನೆ ಪತ್ರಿಕೆ ನಾವು ಈಗಾಗಲೇ ಬಿಡಿಸಿದ್ದೀವಿ, ಆದರೂ ಸಹ ಇಲ್ಲಿ ನಾನು ಜಸ್ಟ್ ಇದು ಕ್ವಿಕ್ ರಿವಿಷನ್ಗೋಸ್ಕರ ಬೇಗ ಬೇಗ ಹೇಳ್ತಾ ಇದ್ದೀನಿ ಅಷ್ಟೇ. ಗೋಲ್ಡನ್ ಫೈಬರ್ ಎಂದು ಕರೀತಿರುವುದು ಯಾವ್ದನ್ನ ಗೋಲ್ಡನ್ ಫೈಬರ್ ಅಂತ ಕರೀತಾ ಹೋಗ್ತಾರೆ? ಸೆಣಬನ್ನ ಗೋಲ್ಡನ್ ಫೈಬರ್ ಅಂತ ಕರೀತಾ ಹೋಗ್ತಾರೆ. ಎಸ್, 116ನೇ ಪ್ರಶ್ನೆ 2 ಸಲ ರಿಪೀಟ್ ಆಗಿದೆ. ಸೊ ಗೋಲ್ಡನ್ ಫೈಬರ್ ಅಂತ ಸೆಣಬನ್ನ ಕರೀತಾ ಹೋಗ್ತಾರೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಪೂರ್ವ ಘಟ್ಟದ ಅತಿ ಎತ್ತರದ ಶಿಖರವೆಂದರೆ ಯಾವ್ದನ್ನ ಕರೀತಾರೆ ಅಂತಂದರೆ ಸೊ ಪೂರ್ವ ಘಟ್ಟದ ಅತಿ ಎತ್ತರದ ಶಿಖರ ಯಾವ್ದಾಗ್ತಾ ಹೋಗುತ್ತೆ? ಅನೈಮುಡಿ ಎನ್ನುವಂಥದ್ದು. ಸೊ ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಪ್ರಥಮ ಯಶಸ್ವಿ ಯಾಂತ್ರೀಕೃತ ಬಟ್ಟೆಯ ಗಿರಣಿ ಸ್ಥಾಪಿತವಾದುದು ಇಲ್ಲಿ ಅಂತ ಕೇಳಿದರೆ, ಸೊ ಪ್ರಥಮ ಯಶಸ್ವಿ ಯಾಂತ್ರೀಕೃತ ಬಟ್ಟೆಯ ಗಿರಣಿ ಸ್ಥಾಪಿತವಾದಂತೂ ಮುಂಬೈನಲ್ಲಿ. ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಕರಗಿದ ಲಾವಾರಸದಿಂದ ಉಂಟಾಗುವ ಕಲ್ಲು ಅಥವಾ ಶಿಲೆಯನ್ನು ಅಂತ ಕರಿತಾ ಹೋಗ್ತೀವಿ. ಕರಗಿದ ಲಾವಾರಸದಿಂದ ಉಂಟಾದರೆ ಅದನ್ನು ನಾವು ಅಗ್ನಿಶಿಲೆ ಅಂತ ಕರಿತಾ ಹೋಗ್ತೀವಿ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ. ಎಸ್, ನ ಮುಂದಿನ ಪ್ರಶ್ನೆ, ಮಾನ್ಸೂನ್ ಎಂಬ ಪದವು ಅರೇಬಿಕ್ನ ಈ ಪದದಿಂದ ಬಂದಿದೆ ಅಂತ ಕೊಟ್ಟಿದ್ದಾರೆ. ನೋಡಿ, ಮಾನ್ಸೂನ್ ಎನ್ನುವಂಥ ಪದ ಮೌಸಮ್ ಅಥವಾ ಮೌಸಿಮ್ ಎನ್ನುವಂಥ ಎರಡೂ ಒಂದು ಆನ್ಸರ್ಸನ್ನು ಕೊಡ್ತಾ ಹೋಗುತ್ತೆ. ಸೊ ಪರ್ಫೆಕ್ಟ್ಲಿ ಆನ್ಸರ್ 2 ಆಗುತ್ತೆ, ಮತ್ತು ಆನ್ಸರ್ 1 ಸಹ ಆಗ್ತಾ ಹೋಗುತ್ತೆ. ಆ ವರ್ಷದಲ್ಲಿ ಈ ಒಂದು ಪ್ರಶ್ನೆಗೆ ಗ್ರೇಸ್ ಮಾರ್ಕ್ಸನ್ನು ಕೊಟ್ಟಿರ್ತಾರೆ. ಸೊ ಆಪ್ಷನ್ ಕ್ವಶನ್ 120ಕ್ಕೆ. ಎಸ್, ನಾ ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಬಾಕ್ಸೈಟ್ನ ಅದಿರನ್ನು ಈ ವಸ್ತುವಿನ ಉತ್ಪಾದನೆಯಲ್ಲಿ ಬಳಸ್ತಾ ಹೋಗ್ತಾರೆ ಅಂತ ಕೇಳಿದರೆ, ಬಾಕ್ಸೈಟ್ನ ಯಾವುದ್ರಲ್ಲಿ ಬಳಸ್ತಾ ಹೋಗ್ತಾರೆ? ಅಲ್ಯೂಮಿನಿಯಂನ ಉತ್ಪಾದನೆಗೆ ಬಳಸ್ತಾ ಹೋಗ್ತಾರೆ. ಎಸ್, ನ ಮುಂದಿನ ಪ್ರಶ್ನೆ, ಪ್ರಪಂಚದಲ್ಲಿ ಹೆಚ್ಚು ತಾಮ್ರ ಉತ್ಪಾದನೆ ದೇಶ ಇದಾಗಿದೆ ಅಂತ ಕೇಳಿದರೆ, ಸೊ ಹೆಚ್ಚು ತಾಮ್ರ ಉತ್ಪಾದನೆ ಎಲ್ಲಾಗ್ತಾ ಹೋಗುತ್ತೆ? ಚೀಲಿಯಲ್ಲಿ ಆಗ್ತಾ ಹೋಗುತ್ತೆ. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ. ಎಸ್, ನ ಮುಂದಿನ ಪ್ರಶ್ನೆ, ಸ್ಥಳೀಯ ಸ್ವಯಂ ಸರ್ಕಾರದ ಮುಖ್ಯ ಉದ್ದೇಶವೆಂದರೆ ಕೃಷಿಯ ಉತ್ಪಾದನೆ ಹೆಚ್ಚಿಸುವುದು, ಪಂಚಾಯತ್ ಆಸ್ತಿಯನ್ನು ರಕ್ಷಿಸುವುದು, ಅಧಿಕಾರದ ವಿಕೇಂದ್ರೀಕರಣದ ಮೂಲಕ ಪರಿಣಾಮಕಾರಿ ಆಡಳಿತ ನಡೆಸುವಂಥದ್ದು, ಉದ್ಯೋಗ ಸೃಷ್ಟಿಸುವುದು ಅಂತ ಇದೆ. ಸೊ ಸ್ಥಳೀಯ ಸ್ವಯಂ ಸರ್ಕಾರದ ಮುಖ್ಯ ಉದ್ದೇಶ ಏನಾಗಿರುತ್ತೆ? ಅಧಿಕಾರದ ವಿಕೇಂದ್ರೀಕರಣದ ಮೂಲಕ ಪರಿಣಾಮಕಾರಿ ಆಡಳಿತ ನಡೆಸುವಂಥದ್ದು. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಮುಖ್ಯ ಚುನಾವಣಾ ಆಯುಕ್ತರು ಯಾರಿಂದ ನೇಮಕಗೊಳ್ತಾರೆ ಅಂತ ಇದೆ. ಮುಖ್ಯ ಚುನಾವಣಾ ಆಯುಕ್ತರು ಭಾರತದ ಪ್ರಥಮ ಪ್ರಜೆಯಾದಂಥ ರಾಷ್ಟ್ರಪತಿಗಳಿಂದ ನೇಮಕ ಮಾಡ್ಕೊಳ್ತಾ ಹೋಗ್ತಾರೆ. ಸೊ ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಭಾರತದ ಸಂವಿಧಾನದಲ್ಲಿ ರಾಜ್ಯ ನಿರ್ದೇಶನ ತತ್ವಗಳನ್ನು ಸೇರಿಸುವುದರ ಮುಖ್ಯ ಉದ್ದೇಶ ಅಂತ ಕೇಳಿದರೆ, ನೋಡಿ ರಾಜ್ಯ ನಿರ್ದೇಶಕ ತತ್ವಗಳು ನಮಗೆ ಏನಕ್ಕೆ ಸಹಾಯ ಆಗ್ತಾ ಹೋಗ್ತವೆ ಅಂತ ಕೇಳಿದರೆ, ಸೊ ಇದು ಸುಖಿ ರಾಜ್ಯದ ನಿರ್ಮಾಣಕ್ಕೆ ತುಂಬ ಸಹಾಯ ಮಾಡ್ತಾ ಹೋಗ್ತವೆ. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಭಾರತದ ಸುಪ್ರೀಂ ಕೋರ್ಟ್ ರಚನೆ ಆಗಿದ್ದು ಯಾವಾಗ ಅಂತ ಕೇಳಿದರೆ, ರಚಿತವಾದ್ದು ಯಾವಾಗ ಅಂತ ಕೇಳಿದರೆ, ಸೊ 1951ರ ಸಂಸತ್ತಿನ ವಿಧಿಯಂತೆ 1951ರ ರಾಷ್ಟ್ರಪತಿಯವರ ಆಜ್ಞೆಯ ಮೂಲಕ ಸಂವಿಧಾನದ ಮೂಲಕ ರಚಿತವಾದಂಥದ್ದು 1947ರ ಭಾರತದ ಸ್ವತಂತ್ರ ವಿಧಿಯ ಪ್ರಕಾರ ಅಂತ ಇದೆ. ಸುಪ್ರೀಂ ಕೋರ್ಟ್ ರಚನೆಯಾದದ್ದು ಭಾರತದ ಸಂವಿಧಾನದ ಮೂಲಕ ರಚಿತವಾದಂಥದ್ದು. ಸೊ ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಸಾರ್ವತ್ರಿಕ ವಯಸ್ಕ ಮತದಾನವು ಈ ತತ್ವವನ್ನು ಆಧರಿಸಿದೆ ಅಂತ ಕೊಟ್ಟಿದ್ದಾರೆ. ಸಾರ್ವತ್ರಿಕ ವಯಸ್ಕ ಮತದಾನವು ಸಮಾನತೆಯ ತತ್ವವನ್ನು ಆಧರಿಸಿದೆ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ರಾಜ್ಯಸಭೆಯ ಚೇರ್ಮನ್ ಇವರಾಗಿರ್ತಾರೆ ಅಂತ ಕೇಳಿದರೆ, ರಾಜ್ಯಸಭೆಯ ಅಧ್ಯಕ್ಷರು ಯಾರಾಗ್ತಾ ಹೋಗಿರ್ತಾರೆ? ಚೇರ್ಮನ್ ಯಾರಾಗಿರ್ತಾರೆ? ಉಪರಾಷ್ಟ್ರಪತಿಗಳಾಗಿರ್ತಾರೆ. ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಭಾರತದ ರಾಷ್ಟ್ರಪತಿಗಳು ಚುನಾಯಿತವಾಗುವಂಥದ್ದು ಯಾರಿಂದ ಚುನಾಯಿತ ಆಗ್ತಾ ಹೋಗ್ತಾರೆ? ಭಾರತದ ರಾಷ್ಟ್ರಪತಿಗಳು ಸಂಸತ್ತಿನ ಮತ್ತು ಎಲ್ಲ ರಾಜ್ಯದ ವಿಧಾನಸಭೆಯ ಚುನಾಯಿತ ಸದಸ್ಯರುಗಳಿಂದ ಆಯ್ಕೆ ಆಗ್ತಾ ಹೋಗ್ತಾರೆ. ಆಯ್ಕೆ 4 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ನಮ್ಮ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಭಾರತದ ಬಗ್ಗೆ ಹೇಳಿರುವಂಥದ್ದು ಎಂತ ಹೇಗೆ ಹೇಳಿದ್ದೀವಿ ನೋಡಿ, ಇದನ್ನ ಕ್ರಮವಾಗಿಯೂ ಸಹ ಸೋಷಲ್ ಒಂದ್ಸಲ ಕೇಳಿದ್ದಾರೆ. ಹೇಗೆ? ಪ್ರಜಾಪ್ರಭುತ್ವ, ಸಾರ್ವಭೌಮ, ಜಾತ್ಯತೀತ, ಸಮಾಜವಾದಿ ಗಣತಂತ್ರ. ಇದೇ ರೀತಿಯಾಗಿ ಆರ್ಡ್ರಲ್ಲೇ ಕೇಳಿದರೆ ಆರ್ಡರ್ ವೈಸ್ ಬರೀರಿ ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ಸಹ ಸ್ವಲ್ಪ ಗಮನ ಹರಿಸಿ.
ಎಸ್, ಇನ್ನು ಮುಂದಿನ ಪ್ರಶ್ನೆ, ಇತಿಹಾಸವು ವೈಜ್ಞಾನಿಕ ಅಧ್ಯಯನ ಮತ್ತು ಗತಕಾಲದ ಸಂಪೂರ್ಣ ದಾಖಲೆ ಅಂತ ಹೇಳಿದವರು ಯಾರು ಅಂತ ಕೇಳಿದರೆ, ಸೊ ಇದನ್ನು ಹೇಳಿದವರು ಹೆಗಲ್ರವರು. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಕಾಲ, ಸ್ಥಳ ಮತ್ತು ಸಮಾಜದ ಪ್ರಜ್ಞೆಯನ್ನು ಮೂಡಿಸುವ ವಿಷಯ ಯಾವುದಾಗಿರುತ್ತೆ ಅಂತ ಕೇಳಿದರೆ, ಕಾಲ, ಸ್ಥಳ ಮತ್ತು ಸಮಾಜದ ಪ್ರಜ್ಞೆಯನ್ನು ಮೂಡಿಸುವಂಥದ್ದು ಇತಿಹಾಸ ಎಂಬುವಂಥದ್ದು. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಘಟನೆಗಳು ಮತ್ತು ವರ್ಷವನ್ನು ಪ್ರಸ್ತುತದಿಂದ ಹಿಂದಕ್ಕೆ ಕ್ರಮಾನುಗತವಾಗಿ ಪ್ರತಿನಿಧಿಸುವ ಕಾಲರೇಖೆ. ಘಟನೆಗಳನ್ನು ಮತ್ತು ವರ್ಷವನ್ನು ಪ್ರಸ್ತುತದಿಂದ ಹಿಂದಕ್ಕೆ ಕ್ರಮಾನುಗತವಾಗಿ ಹಿಂದಕ್ಕೆ ಹೋಗ್ತಕ್ಕಂಥದ್ದು ನಾವೇಂತ ಕರಿತೀವಿ? ಪ್ರತಿಗಾಮಿ ಕಾಲರೇಖೆ ಅಂತ ಕರಿತೀವಿ. ಪ್ರತಿಗಾಮಿ ಕಾಲರೇಖೆ ಅಂತ ಕರಿತಾ ಹೋಗ್ತೀವಿ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಹೋಲಿಸುವವನು ಮತ್ತೆ ವ್ಯತ್ಯಾಸಿಸುವವನು ಎಂಬ ನಿರ್ದಿಷ್ಟವೂ ಕಂಡುಬರುವ ಬೋಧನಾ ಉದ್ದೇಶ. ಎಸ್, ಇಲ್ಲಿ 134ನೇ ಪ್ರಶ್ನೆಗೆ ಏನಾಗ್ತಾ ಹೋಗ್ತಾ ಇದೆ? ಸೊ ಬೋಧನಾಶಾಸ್ತ್ರ ಪ್ರಾರಂಭ ಆಗ್ತಾ ಇದೆ. ಹಂಗಂದ್ರೆ ಮುಂದೆ ಇನ್ನೂ ಒಂದು 2 ಪ್ರಶ್ನೆಗಳು ನಮಗೆ ಮಿಡ್ಲಲ್ಲಿ ಸಹ ಸೋಷಿಯಲ್ ಸಂಬಂಧ ಕಂಡು ಬರ್ತಾ ಹೋಗುತ್ತೆ. ಎಸ್, ಈಗ ಈ ಒಂದು ಭಾಷಾ ಬೋಧನಾಶಾಸ್ತ್ರಕ್ಕೆ ಸಂಬಂಧ ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗೋಣ. ಹೋಲಿಸುವವನು ಮತ್ತೆ ವ್ಯತ್ಯಾಸ ಮಾಡ್ತಾ ಇದ್ದಾನೆ ಅಂತಂದರೆ ಅದರ ಅರ್ಥ ಏನಾಗ್ತಾ ಹೋಗುತ್ತೆ? ಅಲ್ಲಿ ಅವನು ವಿಮರ್ಶಾತ್ಮಕ ಚಿಂತನೆಯನ್ನು ಬೆಳೆಸ್ಕೊಳ್ತಾ ಹೋಗ್ತಾ ಇದ್ದಾನೆ. ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಭಾವೈಕ್ಯತೆಯನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸಲು ಸಹಾಯಕವಾಗುವಂಥ ವಿಷಯ ಯಾವುದು ಅಂತ ಕೇಳಿದರೆ, ಅರ್ಥಶಾಸ್ತ್ರ, ಇತಿಹಾಸ, ಭೂಗೋಳಶಾಸ್ತ್ರ, ಸಮಾಜಶಾಸ್ತ್ರ. ಇದಕ್ಕೆ ಸಂಬಂಧ ರಾಷ್ಟ್ರೀಯ ಭಾವೈಕ್ಯತೆಯನ್ನು ವಿದ್ಯಾರ್ಥಿಗಳಲ್ಲಿ ಮೂಡಿಸಬೇಕು ಅಂತಂತಂದರೆ ಮಕ್ಕಳಿಗೆ ಇತಿಹಾಸವನ್ನು ಸರಿಯಾಗಿ ತಿಳಿಸ್ಕೊಡ್ಬೇಕಾಗುತ್ತೆ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಯೋಜನಾ ವಿಧಾನದ ಕಡೆಯ ಹಂತ ಏನು ಅಂತ ಕೇಳಿದರೆ, ಸೊ ಪ್ಲಾನಿಂಗ್ ಮಾಡಬೇಕಾದ್ರೆ ನಮಗೆ ಲಾಸ್ಟ್ ಮೆಥಡ್, ಲಾಸ್ಟ್ ಸ್ಟೆಪ್ ಏನಾಗ್ತಾ ಹೋಗಿರುತ್ತೆ? ಯೋಜನೆಯನ್ನು ದಾಖಲೀಕರಿಸುವಂಥದ್ದು. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಯೋಜನಾ ವಿಧಿಯನ್ನು ಅಭಿವೃದ್ಧಿಪಡಿಸಿ ಮತ್ತೆ ಪರಿಪೂರ್ಣಗೊಳಿಸುವಂಥವರು. ನೋಡಿ, ಇದು ರಿಪೀಟೆಡ್ ಕ್ವಶನ್ ಆಗಿದೆ ಸಮಾಜದಲ್ಲಿ. ಯಾರಾಗ್ತಾ ಹೋಗ್ತಾರೆ ಯೋಜನಾ ವಿಧಾನವಂತಕ್ಕೆ? ಕಿಲ್ ಪ್ಯಾಟ್ರಿಕ್ ರವರು. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ತಮ್ಮ ಸ್ಥಳ ಪರ್ವತಗಳ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಗೌರವವನ್ನು ವೃದ್ಧಿಸಲು ಸಹಾಯ ಮಾಡುವ ಭೂಗೋಳಶಾಸ್ತ್ರದ ಬೋಧನಾ ವಿಧಾನ ಯಾವುದು ಅಂತ ಕೇಳಿದರೆ, ನೋಡಿ, ತಮ್ಮ ಸ್ಥಳ ಪರ್ವತಗಳ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಗೌರವವನ್ನು ವೃದ್ಧಿಸಬೇಕಂತಂದರೆ ಅಲ್ಲಿ ಪ್ರಾಂತೀಯ ವಿಧಾನದ ಬೋಧನದ ಬಗ್ಗೆ ಬೋಧನೆಯ ವಿಧಾನವನ್ನು ಬಳಸ್ತಾ ಹೋಗಬೇಕಾಗುತ್ತೆ. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, 140ನೇ ಪ್ರಶ್ನೆ, ಕಲಿಕಾರ್ಥಿ ಮತ್ತು ಬಾಹ್ಯ ಸ್ಥಿತಿಯ ನಡುವಿನ ಪ್ರತಿಕ್ರಿಯಾತ್ಮಕ ಪರಿಸರವನ್ನು ಈಗೆಂದು ಕರೆಯಬಹುದು ಅಂತ ಇದೆ. ಸೊ ಅದನ್ನು ನಾವು ಕಲಿಕಾ ಅನುಭವಗಳು ಅಂತ ಕರಿತಾ ಹೋಗ್ಬೋದು. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಪ್ರಕ್ಷೇಪಿತ ಸಲಕರಣೆಗಳಿಗೆ ಉದಾಹರಣೆ ಇದು ಅಂತ ಕೊಟ್ಟಿದ್ದಾರೆ. ಮಿಂಚುಪಟ್ಟಿ, ತೊಗಲುಗೊಂಬೆ, ಪಟ, ಸ್ಲೈಡ್ ಎನ್ನುವಂಥದ್ದು. ಪ್ರಕ್ಷೇಪಿತ ಸಲಕರಣೆಗೆ ಸ್ಲೈಡ್ ಎನ್ನುವಂಥದ್ದು ಒಂದು ಪ್ರಕ್ಷೇಪಿತ ಸಲಕರಣೆ ಆಗ್ತಾ ಹೋಗುತ್ತೆ. ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಇತ್ತೀಚಿನ ವಿದ್ಯಮಾನಗಳನ್ನು ಪ್ರದರ್ಶಿಸಲು ಬಳಸುವ ಸಾಧನ ಯಾವುದು ಅಂತ ಕೊಟ್ಟಿದ್ದಾರೆ. ಕಪ್ಪು ಹಲಗೆ, ಬುಲೆಟಿನ್ ಬೋರ್ಡ್ ಅಥವಾ ವಾರ್ತಾ ಫಲಕ, ಪ್ಯಾನಲ್ ಬೋರ್ಡ್, ಹಸಿರು ಹಲಗೆ ಅಂತ ಇದೆ. ನೋಡಿ, ಇತ್ತೀಚಿನ ವಿದ್ಯಮಾನಗಳನ್ನು ಪ್ರದರ್ಶಿಸಬೇಕಂತಂದರೆ ಮಕ್ಕಳಿಗೆ ಬುಲೆಟಿನ್ ಬೋರ್ಡ್ ಅಥವಾ ವಾರ್ತಾ ಫಲಕವನ್ನು ಬಳಸ್ತಾ ಹೋಗಬೇಕಾಗುತ್ತೆ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಸಂಘಟಿತ ತೀರ್ಮಾನ ತೆಗೆದುಕೊಳ್ಳಲು ಸೂಕ್ತ ವಿಧಾನವಂತಂದರೆ ಪಾತ್ರಾಭಿನಯ, ವೀಕ್ಷಣಾ ವಿಧಾನ, ಮೂಲಾಧಾರ ವಿಧಾನ, ಚರ್ಚಾ ವಿಧಾನ ಅಂತ ಕೊಟ್ಟಿದ್ದಾರೆ. ಸಂಘಟಿತ ತೀರ್ಮಾನ ತೆಗೆದುಕೋಬೇಕಂದ್ರೆ ಅಲ್ಲಿ ಚರ್ಚಾ ವಿಧಾನವನ್ನು ಬಳಸ್ತಾ ಹೋಗಬೇಕಾಗುತ್ತೆ. ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಮೂರು ಆಯಾಮಗಳ ಬೋಧನಾ ಸಲಕರಣೆಗೆ ಉದಾಹರಣೆ ಯಾವುದು ಅಂತಂದರೆ, ಸೊ 3D ಏನು ಟೀಚಿಂಗ್ ಮೆಥಡ್ಗೆ ಯಾವುದು ಉದಾಹರಣೆ ಆಗ್ತಾ ಹೋಗುತ್ತೆ? ಮಾಡಲ್ಸ, ಪಟಗಳ, ಭೂಪಟನ, ಚಿತ್ರಣ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಮಾದರಿಗಳು ಮೂರು ಆಯಾಮದ ಬೋಧನಾ ಸಲಕರಣೆಗೆ ಉದಾಹರಣೆ ಆಗಿರುತ್ತೆ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಯಲ್ಲಿ ಸ್ಥಳದ ಸಂಬಂಧವನ್ನು ವೃದ್ಧಿಗೊಳಿಸಲು ಸಹಾಯ ಮಾಡುವ ಸಾಧನವೆಂತಂದರೆ ಪಟಗಳು, ಭೂಪಟಗಳು, ಕಾರ್ಟೂನ್ಗಳು, ಗ್ರಾಫ್ಗಳು ಅಂತ ಇದೆ. ವಿದ್ಯಾರ್ಥಿಗಳಲ್ಲಿ ಸ್ಥಳದ ಸಂಬಂಧ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ಬೇಕಂತಂದ್ರೆ ನಾವಲ್ಲಿ ಭೂಪಟವನ್ನು ಬಳಸ್ತಾ ಹೋಗಬೇಕಾಗುತ್ತೆ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ಕಾಲ ಮತ್ತು ಸ್ಥಳದ ಬಗ್ಗೆ ಪ್ರಜ್ಞೆಯನ್ನು ವೃದ್ಧಿಸಲು ಇತಿಹಾಸವನ್ನು ಈ ವಿಷಯದೊಂದಿಗೆ ಸಂಬಂಧಿಸಬೇಕು ಅಂತ ಇದೆ. ನೋಡಿ, ಇತಿಹಾಸದೊಂದಿಗೆ ನಾವು ಮಕ್ಕಳಿಗೆ ಕಾಲದ ಬಗ್ಗೆ ತಿಳಿಸಬೇಕು, ಸ್ಥಳದ ಬಗ್ಗೆನೂ ಪ್ರಜ್ಞೆ ಹರಿಸಬೇಕಂತಂದರೆ ಭೂಗೋಳಶಾಸ್ತ್ರದೊಂದಿಗೆ ಇತಿಹಾಸವನ್ನು ಬೋಧನೆ ಮಾಡ್ತಾ ಹೋಗ್ಬೇಕು, ಅಥವಾ ಇತಿಹಾಸದೊಂದಿಗೆ ಭೂಗೋಳಶಾಸ್ತ್ರವನ್ನು ಬೋಧನೆ ಮಾಡ್ತಾ ಹೋದಾಗ ಮಕ್ಕಳಿಗೆ ಕಾಲ ಮತ್ತು ಸ್ಥಳದ ಬಗ್ಗೆ ಪ್ರಜ್ಞೆ ಮೂಡ್ತಾ ಹೋಗುತ್ತೆ, ಹೆಚ್ಚಿನ ಒಂದು ಮಾಹಿತಿ ಗೊತ್ತಾಗ್ತಾ ಹೋಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ಕಲಿಕೆಯ ಮಟ್ಟವನ್ನು ಅಳೆಯುವ ಪರೀಕ್ಷಣವೆಂದರೆ ಅಂತ ಕೇಳಿದರೆ, ಸೊ ಇದಕ್ಕೆ ಸಂಬಂಧಿಸಿದಂತೆ ಆದರ್ಶೀಕೃತ ಪರೀಕ್ಷೆ, ಮೌಖಿಕ ಪರೀಕ್ಷೆ, ಸಾಧನಾ ಪರೀಕ್ಷೆ, ಪ್ರಾವೀಣ್ಯತಾ ಪರೀಕ್ಷೆ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಸಾಧನಾ ಪರೀಕ್ಷೆ ಅನ್ನುವಂಥದ್ದು ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಕಲಿಕಾರ್ಥಿಯಲ್ಲಿ ಕಲಿಕೆಯ ಕೊರತೆ ಮತ್ತು ಸಮಸ್ಯೆಗಳನ್ನು ಪತ್ತೆ ಹಚ್ಚಲು ಸಹಾಯ ಮಾಡುವಂಥ ಪರೀಕ್ಷಣ ಅಂತ ಕೇಳಿದರೆ, ಸೊ ನೋಡಿ, ಕಲಿಕಾರ್ಥಿಯ ಕಲಿಕೆ ಕೊರತೆ ಮತ್ತು ಏನು ಸಮಸ್ಯೆಗಳು, ದೌರ್ಬಲ್ಯ ಮತ್ತು ಸಾಮರ್ಥ್ಯಗಳನ್ನು ಕಂಡುಹಿಡಿಯುವಂಥದ್ದು ಯಾವುದಾಗ್ತಾ ಹೋಗುತ್ತೆ? ನೈದಾನಿಕ ಪರೀಕ್ಷೆ ಆಗುತ್ತೆ. ಎಸ್, ಇಲ್ಲಿ ನಮಗೆ 150ನೇ ಪ್ರಶ್ನೆ ಮಿಸ್ ಆಗ್ತಾ ಹೋಗಿದೆ. ಸೊ ಒಟ್ಟಾಗಿ ನಾವು ಸರಿಸುಮಾರು, ನಾನು ಈಗಾಗಲೇ ವಿಡಿಯೋ ಪ್ರಾರಂಭದಲ್ಲೇ ಹೇಳಿದೆ, ಸರಿಸುಮಾರಾಗಿ ನಾವು 57 ಪ್ರಶ್ನೆಗಳು ಅಥವಾ 58 ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗ್ತೀವಿ ಅಂತ. ನೋಡಿ, ಇಷ್ಟು ಪ್ರಶ್ನೆಗಳನ್ನು ಸಾಧ್ಯವಾದಷ್ಟು 15 ನಿಮಿಷಗಳಲ್ಲಿ ಮುಗಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ದೇನೆ. ಸೊ ಇದೇನಾಗ್ತಾ ಹೋಗುತ್ತೆ, ನಿಮಗೆ ಒಂದು ನಿಮಿಷದಲ್ಲಿ 4 ಪ್ರಶ್ನೆನ ರಿವಿಷನ್ ಮಾಡ್ತಾ ಹೋದಂಗಾಗುತ್ತೆ. ಜೊತೆಗೆ ನಿಮಗೆ ಮಾಹಿತಿ ಗೊತ್ತಿಲ್ಲದ್ರೆ ಮಾಹಿತಿನೂ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಇಲ್ಲ ಇದು ನಿಮಗೆ ಒಂದು ರಿವಿಷನ್ಸ್ ಥರ ಆಗ್ತಾ ಹೋಗುತ್ತೆ. ಎಸ್ ಸ್ನೇಹಿತರೆ, ಇದಾಗಿತ್ತು ಇದನ್ನ ವಿಡಿಯೋ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ, ಮತ್ತು ಎಲ್ಲ ತರಗತಿಗಳ ನೋಟಿಫಿಕೇಶನ್ ಸಹ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ, ಎಸ್, ನೀವು ನಮಗೆ ಮಾಡಬೇಕಂತ ಸಹ ಎಷ್ಟೇ ಜಸ್ಟ್ ಈ ವಿಡಿಯೋಗೊಂದು ಲೈಕನ್ನು ಕೊಡುವಂಥದ್ದು. ಜೊತೆಗೆ ನಮ್ಮ ತರಗತಿಗಳು ಯಾವ ಸಂದರ್ಭದಲ್ಲಿ ಇರುತ್ತೆ ಅಂತ ಗೊತ್ತಾಗಬೇಕಾದ್ರೆ ನಮ್ಮ ವಾಟ್ಸಪ್ ಗ್ರೂಪ್ ಸಹ ಲಿಂಕ್ ಸಹ ಇದೆ. ಅದರ ಒಂದು ಲಿಂಕ್ ಸಹ ನಾನು ಈ ಒಂದು ಲಿಂಕನ್ನು ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ಅಲ್ಲಿ ನೀವು ಹೋಗ್ತಾ ಕ್ಲಿಕ್ ಮಾಡ್ತಾ ಹೋಗೋದ್ರೆ ನಮ್ಮ ವಾಟ್ಸಪ್ ಗ್ರೂಪನ್ನು ಜಾಯ್ನ್ ಆಗ್ತಾ ಹೋಗ್ಬೋದು. ಎಸ್ ಸ್ನೇಹಿತರೆ, ನಮ್ಮ ಮುಂದಿನ ಒಂದು ವಿಡಿಯೋದಲ್ಲಿ ಬಹಳಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಹೋಗೋಣ. ಏನಕ್ಕೆ ಅಂದರೆ ಇದು 2019 ಆಗಿದೆ, ಇನ್ನು 2024ರವರೆಗೂ ಎಲ್ಲ ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗೋಣ ಅಂತ ಹೇಳ್ತಾ ಇವತ್ತಿಗೆ ಇಲ್ಲಿ ನಾವು ವಿಡಿಯೋವನ್ನು ನಾನು ಮುಕ್ತಾಯ ಮಾಡ್ತೇನೆ. ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.